ಆಕ್ಚುಲಿ ಇದ್ರೆ ನೆಮ್ಮದಿಯಾಗಿರ್ಬೇಕು ಹಿಂದೆ ಒಂದು ಕಥೆ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ಕಥೆ ಇದೆ ಅಂತ ಗೊತ್ತಿಲ್ಲ. ಅನಿರುದ್ಧ ಅವರು ಅದು ಬರೆದು ಕಳಿಸಿದಾಗ ಆಕ್ಚುಲಿ ಓಕೆ ಚೆನ್ನಾಗಿದೆ ಅಂತೆಲ್ಲ ಮಾಡಿ ಎಲ್ಲ ಆಗಿ ಇಲ್ಲಿ ಮಾತಾಡಕ್ ಶುರು ಮಾಡಿದ ಮೇಲೆ ನನಗೆ ಗೊತ್ತಾಗಿದ್ದು there is something like this ಅಂತ. ಅದು if you want to buy it, you can buy it. If you don't want to buy it, you don't have to buy it, but that is the fact. ಅಷ್ಟೇ. ಅದು ನಮ್ಗೆ ಆ ಕ್ಯಾರೆಕ್ಟರ್ಗೆ, ಆ ಸಾಂಗ್ಗೆ ಅದು ತುಂಬಾ ಚೆನ್ನಾಗಿ ಕೂರ್ತಾ ಇತ್ತು. ಅವ್ರು ಬರೆದು ಕಳಿಸಿದ್ರು, ನಂಗೆ ಇಷ್ಟ ಆಯ್ತು, ಅದನ್ನ ನಾನು ಓಕೆ ಮಾಡಿದೆ. ಅಲ್ಲಿ ಎರಡಿತ್ತು ಆಕ್ಚುಲಿ, ಇದ್ರೆ ನೆಮ್ಮದಿ ಆಗಿರ್ಬೇಕು ಅಂತ ಒಂದಿತ್ತು, ಇನ್ನೊಂದು ಎಲ್ಲ ಶಿವನಾಟ ಕಣೋ ಅಂತ ಒಂದಿತ್ತು. ಸೊ ಆಲ್ರೆಡಿ ಕೆ ಡಿ ಶಿವನ್ ಒಂದು ಸಾಂಗ್ ಇದ್ದಿದ್ರಿಂದ we chose ಇದ್ರೆ ನೆಮ್ಮದಿ ಆಗಿರ್ಬೇಕು. This is the fact.
Prakash sir, ಆ, ಇವತ್ತು darshan ಅವರು ಇರ್ತಾ ಇದ್ರೆ ಈ ಪ್ರೆಸ್ ಮೀಟ್ ಅಲ್ಲಿ ಅಟೆಂಡ್ ಆಗ್ತಾ ಇದ್ರು. ಸೊ ಅವರ ಪರವಾಗಿ vijaylakshmi ಅವರು ಈಗ ಪ್ರಚಾರದ ಒಂದು ಜವಾಬ್ದಾರಿ ವಹಿಸ್ಕೊಂಡಿದ್ದಾರೆ. ಅವರ ಸ್ಟೇಟಸ್ಗಳಲ್ಲಾಗಿರ್ಬೋದು, ಪೋಸ್ಟ್ಗಳನ್ನ ಹಾಕ್ತಾ ಇರ್ತಾರೆ. ಸೊ ರೀಸೆಂಟ್ ಆಗಿ ಒಂದಿಷ್ಟು ಫ್ಯಾನ್ಸ್ಗಳ ಜೊತೆ vijaylakshmi ಅವರು ಕೂಡ ಕಾಣಿಸ್ಕೊಂಡಿದ್ರು. ಸೊ ಇವತ್ತಿನ ಪ್ರೆಸ್ ಮೀಟಿಗೆ ಕೂಡ ಅವರು ಬರ್ತಾರೆ ಅನ್ನೋ ನಿರೀಕ್ಷೆ ಇತ್ತು, ಯಾಕೆ ಬಂದಿಲ್ಲ?
ಹೌದು.
ಸೊ ಅವ್ರು ಯಾವ ತರ ಸಪೋರ್ಟಿವ್ ಆಗಿ ನಿಂತಿದ್ದಾರೆ ಇದಕ್ಕೆ?
See, it is her choice. We respect her privacy and uh, her state of mind. ಅವ್ರಿಗೂ ಮಾಡೋಕ್ಕೆ ಕೆಲಸ ತುಂಬಾ ಕೆಲಸ ಇದೆ. ಸೊ ಎಲ್ಲೆಲ್ಲಿ ಅವ್ರಿಗೆ ಸಾಧ್ಯ ಆಗಿತ್ತು ಅಲ್ಲಿ ಅವ್ರು ನಮಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಸೊ ಅಷ್ಟೇ, ಬೇರೆ ಏನೇನಿಲ್ಲ. So I don't think she is in town also. ಹಾಗಾಗಿ.